ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251. ನಟ ಪವನ್ ಕಲ್ಯಾಣ್ ಆಗಸ್ಟ್ 6ರಂದು ಚಿಂತಾಮಣಿಗೆ. ನಗರ ಠಾಣೆಯಲ್ಲಿ ಅಧಿಕಾರಿಗಳ ಮತ್ತು ಆಯೋಜಕರ ಸಭೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರ 75ನೇ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದು, ಈ ವಿಶೇಷ ಕಾರ್ಯಕ್ರಮಕ್ಕೆ ತೆಲುಗು ಚಲನಚಿತ್ರದ ನಟ ಹಾಗೂ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ರವರು ಭಾಗವಹಿಸುತ್ತಿದ್ದಾರೆ. ಚಿಂತಾಮಣಿ ನಗರದ ಹೊರವಲಯದ ಬೆಂಗಳೂರು ರಸ್ತೆಯ ಚಿನ್ಸಂದ್ರ ಗ್ರಾಮದ ಬಳಿ ನಡೆಯುತ್ತಿರುವ ವೇದಿಕೆ ಕಾರ್ಯಕ್ರಮದ ಸಿದ್ಧತೆಗಳು ಪೂರ್ಣಗೊಳಿಸಲಾಗುತ್ತಿದ್ದು, ಲಕ್ಷಾಂತರ ಜನರು ಪಾಲ್ಗೊಳ್ಳುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ನಗರ ಠಾಣೆಯಲ್ಲಿ ಇಂದು ಆಯೋಜಕರ ಮತ್ತು ಅಧಿಕಾರಿಗಳ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆಂಧ್ರಪ್ರದೇಶದ ಜನಸೇನಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಪವರ್ ಸ್ಟಾರ್ ಪವನ್ ಕಲ್ಯಾಣರವರು ಚಿಂತಾಮಣಿ ನಗರಕ್ಕೆ ಆಗಮಿಸುತ್ತಿರುವುದರಿಂದ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯಾಗಿ ನಗರ ಠಾಣೆಯಲ್ಲಿ ಆಯೋಜಕರು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಕುಶಲ್ ಚೌಕ್ಸೆ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಎಸ್ಪಿ ಜಗನ್ನಾಥ್ ರೈ, ಡಿವೈಎಸ್ಪಿ ಮುರಳೀಧರ್, ತಹಶೀಲ್ದಾರ್ ಸುದರ್ಶನ್ ಯಾದವ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್, ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್, ಲೋಕೋಪಯೋಗಿ ಇಲಾಖೆ ಎಡಬ್ಲ್ಯೂ ನಾಗರಾಜ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್, ಆರ್ಟಿಒ ಅಧಿಕಾರಿ ಪೂಜಾ, ಅಗ್ನಿಶಾಮಕ ಠಾಣಾಧಿಕಾರಿ ಲೋಕೇಶ್, ಬೆಸ್ಕಾಂ ಇಲಾಖೆಯ ಎಡಬ್ಲ್ಯೂ ಶ್ರೀನಿವಾಸ್ ಕುಮಾರ್ ಮತ್ತು ಮುನುಗನಹಳ್ಳಿಯ ಪಿಡಿಒ ಮಂಜುನಾಥ್ ಸೇರಿದಂತೆ ಹಲವಾರು ಮಂದಿ ಆಯೋಜಕರು ಸಹ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಇತ್ತೀಚಿನ ಕೆಲವು ಘಟನೆಗಳು, ನಮ್ಮ ಬೆಂಗಳೂರಿನಲ್ಲಿ ನಡೆದಂತಹ ಘಟನೆ, ತಮಿಳುನಾಡಿನಲ್ಲಿ ನಡೆದಂತಹ ಘಟನೆಗಳಿಂದ ಪ್ರತಿಯೊಂದು ಇಲಾಖೆಗೆ ಕೂಡ ಅವ್ರದ್ದೇ ಆದಂತಹ ಜವಾಬ್ದಾರಿಗಳು ಇದ್ದಾವೆ. ಅದನ್ನು ನಿಭಾಯಿಸುವ ಸಲುವಾಗಿ ಇಲಾಖೆಯವರು ಮತ್ತು ಆರ್ಗನೈಸರ್ಸ್ ಎಲ್ಲರನ್ನ ಈ ಮೀಟಿಂಗ್ಗೆ ಕರೆದಿದ್ದೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಪವನ್ ಕಲ್ಯಾಣ್ ಅವರು ಈ ಭಾಗದಲ್ಲಿ ಜನರ ಅಚ್ಚುಮೆಚ್ಚಿನ ನಟ. ಹಾಗಾಗಿ ಯಾರು ಕರೀಲಿ ಕರೀದೇ ಇರಲಿ, ಅವರ ಅಭಿಮಾನಿಗಳು ಖಂಡಿತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರ್ತಾರೆ. ಬಹಳ ಮುಖ್ಯವಾಗಿ ನಮಗೆ ಒಂದು ಮೈನ್ ಹೈವೇ ಇದೆ, ಹೈವೇ ಪಕ್ಕದಲ್ಲಿ ಫಂಕ್ಷನ್ ಪ್ಲೇಸ್ ಇದೆ, ಹೈವೇ ಆ ಕಡೆ ಈ ಕಡೆ ಪಾರ್ಕಿಂಗ್ ಪ್ಲೇಸ್ ಇದೆ. ಹಾಗಾಗಿ ಇವೆಲ್ಲವೂ ಒಂದು ಕಡೆ ನಮಗೆ ಒಂದು ಹೆವಿ ಟ್ರಾಫಿಕ್ ಇರುವಂತಹ ರೋಡ್ ಪ್ಲಸ್ ಹೆವಿ ಬಹಳಷ್ಟು ಅಭಿಮಾನಿಗಳು ಬಂದು ಸೇರುವಂತಹ ಜಾಗ. ಹಾಗಾಗಿ ನಾವಿಲ್ಲಿ ಬಹಳ ಮುಖ್ಯವಾಗಿ ಸ್ಮೂತ್ ಆಗಿ ನಮ್ಮ ಇದು ಫಂಕ್ಷನ್ ನಡೆಯುವಂಥದ್ರಲ್ಲಿ ಎಲ್ಲರ ಸಹಕಾರಗಳು ಬಹಳ ಅಗತ್ಯ. ಬಹಳ ಮುಖ್ಯವಾಗಿ ನಮಗೆ ಇದರಲ್ಲಿ ರೆವೆನ್ಯೂನವರು, ಹೆಲ್ತ್ನವರು, ಫೈರ್ ಸರ್ವಿಸ್ನವರು. ಬಹುಶಃ ಫೈರ್ ಸರ್ವಿಸ್ನವರಿಗೆ ತಾವು ಫೀಸ್ ಪೇ ಮಾಡಿದ್ದೀರಿ ಅಂತ ಅನ್ನಿಸ್ತದೆ. ಎಷ್ಟು?
ಮಾಡಿದ್ದಾರೆ. ಮೂರು ವೆಹಿಕಲ್ಸ್ ಮಾಡಿದ್ದಾರೆ.
ಮೂರು ವೆಹಿಕಲ್ ಮಾಡಿದ್ದಾರೆ, ಮೂರಾಗಿದೆ ಅಲ್ಲ.
ಮೂರಾಗಿದೆ.
ಹೆಲ್ತ್ ಎಸ್ ಬನ್ನಿ. ಅಲ್ಲ ಸರ್, ಎಷ್ಟು ಅವರು ಬಂದು ಹೋಗುವವರೆಗೆ ಬಹಳ ಮುಖ್ಯವಾದಂತಹ ಕರ್ತವ್ಯ ಇರ್ತದೆ. ಅದರೊಟ್ಟಿಗೆ ಇವತ್ತು ಸ್ವಲ್ಪ ಮಳೆ ಬಂದಿದೆ. ತಿರ್ಗಾ ಇವತ್ತು ಸಂಜೆಯ ವಾತಾವರಣ, ಇವತ್ತು ನಾಳೆದ್ದು ತಿರ್ಗಾ ಮೋಡದ ವಾತಾವರಣ ಇರೋದ್ರಿಂದ ನಾವು ಆರ್ಗನೈಸರ್ಸ್ ಅದರ ಬಗ್ಗೆನೂ ಕೂಡ ಹೆಚ್ಚಿಗೆ ಗಮನವನ್ನು ಹರಿಸಬೇಕಾಗಿದೆ. ಇದರೊಟ್ಟಿಗೆ ಇನ್ನೂ ಹಲವು ವಿಚಾರಗಳನ್ನು ನಾವು ಒನ್ ಟು ಒನ್ ಡಿಸ್ಕಸ್ ಮಾಡಬೇಕಾಗತ್ತೆ. ಏನೇ ಇವುಗಳಿದ್ರೆ ಮುಕ್ತವಾಗಿ ಅದನ್ನು ಕೇಳಿ ಮತ್ತೆ ಡಿಸ್ಕಸ್ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರನ್ನ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಷ್ಟೇನಾ, ಬೇರೆ ಏನು? 50 50 ಪ್ಲಸ್ ಬರ್ಬೋದು.
ಇದೆ, ಇನ್ನೂ ರೆಡಿ ಆಗ್ಬೇಕು, ಇನ್ನೂ ನಾಟ್ ಪಕ್ಕ.
ಹಾಂ, ಅದೇ ಕ್ಯಾಂಪಸಲ್ಲಿ.
ಅದೇ ಕ್ಯಾಂಪಸ್ಸಲ್ಲಿ ಒಂದು ರೆಡಿ ಇದೆ, ಬಟ್ ಈಗ ಅನದರ್ ಬೇಕು ಅಂತ ಈಗ
ಹಾಂ, That we have to also ask to aviation fellows na ki whether two helicopters can land simultaneously on that land or not. ಅಕ್ಕಪಕ್ಕ ಎಷ್ಟು ಸ್ಪೇಸ್ ಬೇಕು ಅವ್ರಿಗೆ?
ಅಕ್ಕ 60 ಮೀಟರ್ಸ್ ಬೇಕು ಸರ್.
ಹಾಂ ಹಾಂ
It is a crowd ಆಗುತ್ತೆ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ಆಗಬೇಕು. ಈಗ ಮಾಡೋದು not possible to land the
ಹ್ಞೂ
Like another 24 hours is there.
ಹಾಂ.
Is not so easy for people.
ನಾನು ಅದೇ ಹೇಳ್ತಾ ಇದ್ದೀನಿ, 4 ಅವರ್ಸ್ ಅಲ್ಲಿ ರೆಡಿ ಆಗುತ್ತೆ, ಆಮೇಲೆ ಕೊಡಬೇಕು. Because ಅವ್ರಿಗೆ ಕೂಡ ಪ್ರೋಗ್ರಾಮ್ ಎಲ್ಲ ಶೆಡ್ಯೂಲ್ ಮಾಡಬೇಕು ನಾ, ಈ ಹೆಲಿಕಾಪ್ಟರ್ ಬರೋದಾ ಬರಬಾರ್ದು ಏನಿದೆಯಾ ಅದು ಎಲ್ಲ ಅವರೇ ಕೂಡ ಡಿಸೈಡ್ ಮಾಡ್ತಾರೆ ಅಲ್ವಾ? ಸೊ ಹೆಲಿಪ್ಯಾಡ್ದು ನಮಗೆ ಒಂದು ಲಿಸ್ಟ್ ಬೇಕು. ಈ ಥರ 30 ಹೇಳಿದಾರೆ, ಅದು 30ಯಿಂದ 50, 60 ಈ ಥರ ಆಗಬಾರ್ದು. ಮತ್ತೆ ಹೆಲಿಪ್ಯಾಡ್ ಅಲ್ಲಿ ಜನ ಯಾರು ಬರ್ತಾರೆ, ಅವ್ರದ್ದು ಗಾಡಿ ಆಮೇಲೆ ಎಲ್ಲಿ ಪಾರ್ಕ್ ಮಾಡ್ತಾರೆ, ಎಲ್ಲ ಆಚೆ ಇರಬೇಕು ಲೆಫ್ಟ್ ಸೈಡ್ಗೆ. ಅವ್ರದ್ದು ರೋಡ್ ರೈಟ್ ಸೈಡಿಂದ ಇದೆ, ಹೆಲಿಪ್ಯಾಡಿಂದ ಆಚೆ ಬಂದು ರೈಟ್ ತಗೋತಾರೆ, ಬಾಕಿ ಎಲ್ಲರದು ಗಾಡಿ ಲೆಫ್ಟ್ ಸೈಡ್ ಇರಬೇಕು.
ಊರ ಕಡೆ ಆಲಂಬಗಿರಿ ಸೈಡ್ ಪಾರ್ಕ್ ಮಾಡೋದು.
ಕಾಂಪೌಂಡ್ ಒಳಗಡೆ VIP ಇದ್ದು ಕಾನ್ವೆ ವೆಹಿಕಲ್ಸ್ ಇರ್ತವೆ. ಇಂಟೆಲಿಜೆನ್ಸ್ ಇಂದ ಬರ್ತವೆ, ನಮ್ದು ಇರ್ತದೆ, ಅವ್ರದೇ. ಆಮೇಲೆ ಆಂಧ್ರದವ್ರು ಬರ್ತಾರೆ, ಅವ್ರದೇ ದೊಡ್ಡ ಕಾನ್ವೆ ಇರುತ್ತೆ.
Sir, helipad parking ಒಳಗಡೆ ಎಷ್ಟು ವೆಹಿಕಲ್?
ಆಮೇಲೆ ಈ
ಅವರು VIP ಬರಕ್ಕೆ ಒಂದು ವೆಹಿಕಲ್ ಇರಬೇಕು, ಎರಡು?
ಅವ್ರದ್ದು
ಅಲ್ಲಿ ನಾವು ಪಬ್ಲಿಕ್ ಅಡ್ರೆಸ್ ಮಾಡೋದು.
ಪಬ್ಲಿಕ್ ಅಡ್ರೆಸ್ ಮಾಡಿ ಅದು ನಿಮ್ಮ ಆಲ್ರೆಡಿ ಇದೆಯಲ್ಲ, ಕನೆಕ್ಟಿಂಗ್
ಮತ್ತು ಕುರುಟಳ್ಳಿ
ಸರ್ಕಾರದಿಂದ ಈ ಥರ ಆಗಲ್ಲ ಕಿ ಓನ್ಲಿ ಪೊಲೀಸ್ದು ಕೆಲಸ ಇದೆ ಅಥವಾ ಆರ್ಗನೈಸರ್ದು ಕೆಲಸ ಇದೆ, ಎಲ್ಲಾರ್ದು ಜವಾಬ್ದಾರಿ ಇದೆ, ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ದು ಕೂಡ ಜವಾಬ್ದಾರಿ ಇದೆ.
ನಮ್ದೊಂದು ಸಜೆಷನ್ ಇದೆ, ಚಿನ್ಸಂದ್ರ ತನಕ ಎಲ್ಲ ಸ್ಟೋರ್ ಈ ಕಡೆಯಿಂದ ಅವತ್ತು ಒಂದು ದಿನ ದಯವಿಟ್ಟು ವೈನ್ ಸ್ಟೋರ್ ಅದು ಕ್ಲೋಸ್ ಮಾಡಬೇಕು.
ವೈನ್ ಸ್ಟೋರ್, ಹಾಂ, ಅದನ್ನು ಕ್ಲೋಸ್ ಆಗ್ತಾ ಇದೆ ಗೊತ್ತು.
ಯಾಕಂದರೆ ಅಲ್ಲಲ್ಲಿ ಬಂದು ಫುಲ್ಲಾಗಿ ಬರೋದು.
ಬಟ್ ಮೊದಲಿಂದ ಸ್ಟಾಪ್ ಮಾಡಬಾರ್ದು ಯಾರು.
ಹಾಂ, ಮೊದಲಿನ ಆವತ್ತು
ಮೊದಲಿಂದ ಕಾರಣ ಇತ್ತು ಕಿ ಲೇಟ್ ಬಂದಿದ್ದಾರೆ ಅದು.
ಲೇಟ್ ಲೇಟ್.
Fix time in time ಕೊಡ್ಬೇಕು.
so ಹಾಂ, ಸೊ ಸ್ವಲ್ಪ ಏನಿದೆಯಾ, ಜನ ನಿಮ್ಮಲ್ಲಿ ಕೂಡ 8-9 ಗಂಟೆಯಿಂದ ಸ್ಟಾರ್ಟ್ ಬರ್ತಾರೆ, 8 ಗಂಟೆಯಿಂದ ವೀಕೆಂಡ್ಸ್ ಸ್ಟಾರ್ಟ್ ಮಾಡ್ತಾರೆ. So you can do some activities to keep them involved. ಏನಾದರೂ ಸಾಂಗ್ ವಗೇರ ಅಥವಾ ಏನಾದರೂ LED ವಗೇರ ಹಾಕ್ತಾ ಇದ್ದಾರೆ, LED ಅಲ್ಲಿ ಏನಾದರೂ ಬರಬೇಕು ಅಲ್ವಾ?
ಕಲ್ಚರಲ್ ಆಗಿ ಏನಾದ್ರು ಮಾಡೋದಿದೆ.
ಈ ಥರ ಎಲ್ಲ ಜನ ಕೂತ್ಕೊಂಡು ಬೇಜಾರಾಗಿದ್ದಾರೆ ಕಿ ವೇಟ್ ಮಾಡ್ತಾ ಇದೀವಿ, ವೇಟ್ ಮಾಡ್ತಾ ಇದೀವಿ ಅಲ್ವಾ? ಸೊ ಅದು ಒಂದು ಪಾಯಿಂಟ್ ಇದೆ. ಆಮೇಲೆ ಟೈಮಿಂಗ್ಸ್ ಏನಿದೆ ಅದು ಟೈಮಿಂಗ್ಸ್ ಫಾಲೋ ಆಗಬೇಕು, ಮತ್ತೆ TP ಏನಿದೆ ಅದು ಫಾಲೋ ಆಗಬೇಕು. ಬೇರೆ ನಿಮ್ಮ ಸೈಡಿಂದ ಯಾವುದು ಪಾಯಿಂಟ್ ವಗೇರ?
ಇವತ್ತು ಮಾರ್ನಿಂಗ್ ಇದ್ದಿದ್ದ ವೆದರ್ ಇದ್ರೆ ಒಂದು 30 to 45 minutes late ಆಗುತ್ತೆ ನಾವು ಅನ್ಕೊಂಡಿರೋ ಪ್ರಕಾರ.
30 ಮಿನಿಟ್ಸ್ ಲೇಟ್ ಅಂದರೆ 2-3 ಅವರ್ಸ್ ಲೇಟ್.
ಅಷ್ಟು ಬಿಟ್ಕೊಂಡು ಈ ವೆದರ್ ಚೆನ್ನಾಗಿದ್ರೆ ನಾವು ಅನ್ಕೊಂಡ ಟೈಮ್ಗೆ ಆಗುತ್ತೆ.